ಹೊಸ ಬಾಡಿಗೆ ನಿಯಮ ಜಾರಿ, ಗಡುವು ತಪ್ಪಿದ್ರೆ 5000 ದಂಡ ಫಿಕ್ಸ್. ಮುಂಬೈ, ದೆಹಲಿ, ಬೆಂಗಳೂರು ಹಾಗೂ ಚೆನ್ನೈನಂತಹ ಮಹಾನಗರಗಳು ಕೋಟ್ಯಾಂತರ ಮಂದಿಗೆ ಬದುಕಿನ ಆಸರೆಯಾಗಿದೆ. ಬದುಕಿನ ಬಂಡಿಯನ್ನ ಸಾಗಿಸಲು ನಗರಗಳನ್ನ ಅರಸಿ ಪ್ರತಿನಿತ್ಯ ಸಾವಿರಾರು ಕುಟುಂಬಗಳು ಬರ್ತವೆ. ಆದ್ರೆ ಇಂತಹ ದೊಡ್ಡ ನಗರಗಳಲ್ಲಿ ಕಾಡುವ ಪ್ರಮುಖ ಸಮಸ್ಯೆ ಏನಂದ್ರೆ ಬಾಡಿಗೆಯ ಮೊತ್ತ. ಇದೀಗ ಕೇಂದ್ರ ಸರ್ಕಾರ ಹೊಸ ನಿಯಮವನ್ನ ಜಾರಿ ಮಾಡಿದೆ. ಏನಿದು, ಬಾಡಿಗೆದಾರರು ಮಾಲೀಕರು ಏನ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಮನೆಗಳೇನು ಸಾಕಷ್ಟಿವೆ, ಆದ್ರೆ ಅದ್ಯಾವುದು ಕೈಗೆಟುಕುವುದಿಲ್ಲ ಅನ್ನೋದೇ ಜನಸಾಮಾನ್ಯರ ಅಳಲು. ಬಾಡಿಗೆ ವಿಚಾರದಲ್ಲಿ ಸರ್ಕಾರ ಸಾಕಷ್ಟು ನಿಯಮಗಳನ್ನ ಜಾರಿಗೆ ತಂದಿದ್ರೂ ಅದ್ಯಾವುದೂ ಸರಿಯಾಗಿ ಪಾಲನೆಯಾಗ್ತಿಲ್ಲ. ಮಾಲೀಕರು ತಮ್ಮ ಮನಸ್ಸೋ ಇಚ್ಛೆ ಬಾಡಿಗೆ ವಿಧಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಕೆಲವೊಮ್ಮೆ ಆ ಮೊತ್ತ ಈ ಮೊತ್ತ ಅಂತ ಹೆಚ್ಚುವರಿ ಹಣ ಕೂಡ ತೆಗೆದುಕೊಳ್ತಾರೆ. ಹೀಗಾಗಿ ನಗರ ಪ್ರದೇಶಗಳಲ್ಲಿ ಬಾಡಿಗೆ ಕಟ್ಟಿ ಬದುಕುವುದೇ ದೊಡ್ಡ ಸವಾಲು. ಹೀಗಿರುವಾಗ ಕೇಂದ್ರ ಸರ್ಕಾರ ಹೊಸದಾಗಿ ಪರಿಚಯಿಸಿರುವಂತಹ ಬಾಡಿಗೆ ನಿಯಮಗಳು ಅಂದ್ರೆ ನ್ಯೂ ರೆಂಟ್ ರೂಲ್ಸ್ ಬಾಡಿಗೆದಾರರಿಗೆ ಒಂದಿಷ್ಟು ರಿಲೀಫ್ ನೀಡಲಿದೆ. ಸಾಮಾನ್ಯವಾಗಿ ಎರಡು ರೀತಿಯ ಬಾಡಿಗೆ ಇರುತ್ತೆ. ಒಂದು ವಸತಿ ಉದ್ದೇಶಕ್ಕಾಗಿ ಮತ್ತು ಇನ್ನೊಂದು ವಾಣಿಜ್ಯ ಉದ್ದೇಶಕ್ಕಾಗಿ. ಈ ಎರಡರ ಮೊತ್ತದಲ್ಲಿ ಭಾರೀ ವ್ಯತ್ಯಾಸ ಇರುತ್ತೆ. ಇನ್ನು ಬಾಡಿಗೆಗಳು ಸ್ಥಳದಿಂದ ಸ್ಥಳಕ್ಕೆ ಹಾಗೂ ಮೂಲ ಸೌಕರ್ಯಗಳ ಆಧಾರದ ಮೇಲೆ ಬದಲಾಗ್ತಲೇ ಇರುತ್ತೆ. ಆದರೆ ಮಹಾನಗರಗಳಲ್ಲಿ ಬಾಡಿಗೆ ಹಣ ಮತ್ತು ಭದ್ರತಾ ಠೇವಣಿಗಾಗಿ ಪಡೆಯುವಂತಹ ಹಣ ಎರಡೂ ಕೂಡ ದುಬಾರಿ. ಸರ್ಕಾರ ನಿಗದಿ ಮಾಡಿದ ಮೊತ್ತಕ್ಕಿಂತಲೂ ಅಧಿಕ ಹಣವನ್ನ ಮಾಲೀಕರು ಪಡಿತಾ ಇದ್ದಾರೆ. ಆದರೆ ಹೊಸದಾಗಿ ಪರಿಚಯಿಸಿರುವಂತಹ ಹೊಸ ಬಾಡಿಗೆ ಕಾಯ್ದೆ 2025 ಅಂದ್ರೆ ನ್ಯೂ ರೆಂಟ್ ಅಗ್ರಿಮೆಂಟ್ ಜನಸಾಮಾನ್ಯರಿಗೆ ಬಾಡಿಗೆ ಪ್ರಕ್ರಿಯೆಯನ್ನ ತುಂಬಾ ಸರಳ ಮಾಡುವುದರೊಂದಿಗೆ ಒಂದಿಷ್ಟು ರಿಲೀಫ್ ಕೂಡ ನೀಡಲಿದೆ. ಅಲ್ಲದೆ ಅಗ್ರಿಮೆಂಟ್ ವಿಚಾರದಲ್ಲಿ ಏನಾದರೂ ಉಲ್ಲಂಘನೆಯಾದ್ರೆ ದಂಡ ಕೂಡ ವಿಧಿಸಲಾಗುತ್ತೆ. ಹೊಸ ಬಾಡಿಗೆ ಕಾಯ್ದೆಯು ಸರಳ ಬಾಡಿಗೆ ಪ್ರಕ್ರಿಯೆ, ಒಪ್ಪಂದಗಳನ್ನು ಪ್ರಮಾಣೀಕರಿಸುವುದು ಮತ್ತು ವಿವಾದಗಳ ತ್ವರಿತ ಪರಿಹಾರವನ್ನು ಒಳಗೊಂಡಿದೆ. ಮಾದರಿ ಬಾಡಿಗೆ ಕಾಯ್ದೆ ಅಂದ್ರೆ MTA ಮತ್ತು ಇತ್ತೀಚಿನ ಕೇಂದ್ರ ಬಜೆಟ್ ನಿಬಂಧನೆಗಳ ಆಧಾರದ ಮೇಲೆ ಹೊಸದಾಗಿ ಪರಿಚಯಿಸಿರುವಂತಹ ಮನೆ ಬಾಡಿಗೆ ನಿಯಮಗಳು 2025 ರಚನಾತ್ಮಕ ಮತ್ತು ಊಹಿಸಬಹುದಾದಂತಹ ಒಂದು ಬಾಡಿಗೆ ಚೌಕಟ್ಟನ್ನು ರಚಿಸುವ ಗುರಿ ಹೊಂದಿದೆ. ಈ ಹೊಸ ಕಾಯ್ದೆಯ ಅಡಿಯಲ್ಲಿ ಎಲ್ಲಾ ಬಾಡಿಗೆ ಒಪ್ಪಂದಗಳನ್ನ ಸಹಿ ಮಾಡಿದ 2 ತಿಂಗಳೊಳಗೆ ರಾಜ್ಯ ಆಸ್ತಿ ನೋಂದಣಿ ಪೋರ್ಟಲ್ಗಳ ಮೂಲಕ ಆನ್ಲೈನ್ನಲ್ಲಿ ಅಥವಾ ಸ್ಥಳೀಯ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಕಡ್ಡಾಯವಾಗಿ ನೋಂದಾಯಿಸಲೇಬೇಕು. ಒಂದು ವೇಳೆ ನೋಂದಾಯಿಸಲು ವಿಫಲ ಆದರೆ 5000 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತೆ.
ಬಾಡಿಗೆ ಒಪ್ಪಂದ ಅಥವಾ ರೆಂಟ್ ಅಗ್ರಿಮೆಂಟ್ ನೋಂದಣಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ನಿಮ್ಮ ರಾಜ್ಯದ ಆಸ್ತಿ ನೋಂದಣಿ ಪೋರ್ಟಲ್ಗೆ ಭೇಟಿ ನೀಡಿ. ಎರಡು ಪಕ್ಷಗಳ ಅಂದ್ರೆ ಬಾಡಿಗೆದಾರ ಮತ್ತು ಮನೆ ಮಾಲೀಕನ ಗುರುತಿನ ಚೀಟಿಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಬಾಡಿಗೆಯ ವಿವರಗಳನ್ನ ಭರ್ತಿ ಮಾಡಿ, ಒಪ್ಪಂದಕ್ಕೆ ಈ ಸಹಿ ಮಾಡಿ ಮತ್ತು ಸಲ್ಲಿಸಿ. ಒಟ್ಟಾರೆಯಾಗಿ ಬಾಡಿಗೆ ವ್ಯವಹಾರಗಳನ್ನ ಎಲ್ಲರಿಗೂ ಹೆಚ್ಚು ಪಾರದರ್ಶಕ ಮತ್ತು ಸುರಕ್ಷಿತವಾಗಿಸುವತ್ತ ಇದೊಂದು ಪ್ರಮುಖ ಹೆಜ್ಜೆಯಾಗಿದ್ದು, ಹೀಗಾಗಿ ನಿಮ್ಮ ನಡುವೆ ಈ ವರ್ಷ ಯಾರಾದರೂ ಹೊಸದಾಗಿ ಬಾಡಿಗೆ ಪಡಿತಾ ಇದ್ರೆ ಅಥವಾ ಈಗ ಇರುವ ಮನೆಯನ್ನ ಖಾಲಿ ಮಾಡಿ ಮತ್ತೊಂದು ಮನೆಗೆ ಸ್ಥಳಾಂತರಗೊಳ್ತಾ ಇದ್ರೆ ಅವರೊಂದಿಗೆ ಈ ಮಾಹಿತಿಯನ್ನ ಹಂಚಿಕೊಳ್ಳಿ.